ಎಲ್ರಿಗೂ ಇದೊಂಥರ ತುಂಬ ಕುತೂಹಲಕರವಾದ ವಿಷಯ. ಹಿಂಗಿದು ಶಕ್ತಿ ಇದೆ ಇಲ್ಲ ಅಂತ ಯಾವ ತಗೊಂಡು ಯಾವ ಫ್ಯಾಕ್ಟ್ರಿಗೆ ಚೆಕ್ ಮಾಡಿಸೋದಿದ್ನ, ಎಲ್ಲೋ ಹೋಗೋದು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಆದರೆ ನಾವು ಕೈಯಲ್ಲಿ ಆಗೋಲ್ಲ, ಅದು ತಿಳ್ಕೊಳ್ಳೋಕ್ಕೂ ಆಗಲ್ಲ, ಆದರೂ ನಾವು ಪ್ರಯತ್ನ ಮಾಡ್ತೀವಿ. ಏನನ್ನ, ನಮ್ಗೆ ಯಾಕೆ ಈ ಸಮಸ್ಯೆ?
ಹ್ಮ್
ಸೊ ಹಾಗೆ ಅದರಲ್ಲಿ ಈ ಸಮಸ್ಯೆ ಅನ್ನೋದ್ರ ಮೂಲ ಏನು ಅಂದರೆ, ನಾವು ನಿಂತಿರುವ, ಕೂತಿರುವ, ಮಲಗಿರುವ, ಕಟ್ಟುತ್ತಿರುವ ಮಣ್ಣಿನ ಸೊಗಡಿನ ಮೇಲೆ ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ವೈಪರೀತ್ಯಗಳು ಬದಲಾವಣೆ ಆಗ್ತಾ ಹೋಗುತ್ತೆ.
ಹ್ಮ್
ದೇಹದಲ್ಲಿ ಒಂದು ಗಂಟೆಗೆ ಒಂದು ಸಲ ಫಿಲ್ಟ್ರೇಷನ್ ಅಂದರೆ ನಮ್ಮ ಬ್ಲಡ್ಡು ಚೇಂಜಸ್ ಆಗ್ತಾ ಹೋಗುತ್ತೆ, ಒನ್ ಅವರ್ ಒಂದು ಸಲ. ಹಾಗೆ ನಮ್ಮ ಭೂಮಿಯಲ್ಲೂ ಕೂಡ ಬದಲಾವಣೆ ಆಗ್ತಾನೆ ಹೋಗುತ್ತೆ, ಅದು ನಿಲ್ಲಲ್ಲ.
ಹೌದು.
ಯಾಕೆಂದರೆ ಸುತ್ತೋದು ಅದು ಅದ್ರ ಕೆಲಸ. ಬಟ್ ನಾವು ಸುತ್ತಾ ಇಲ್ಲ, ನಾವು ಏನು ಮಾಡಬೇಕು ಅಂತ ನಮಗಿನ್ನೂ ಗೊತ್ತಾಗಿಲ್ಲ. ಅದಕ್ಕೆ ನಮಗೇನಾಗಿದೆ ಅಂದರೆ ಎಲ್ಲವೂ ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಭೂಮಿ ತಿರುಗ್ತಾ ಇದೆ ಅಂದಮೇಲೆ ನಾವೇನು ಮಾಡಬೇಕು, ನಾವು ತಿರುಗಕ್ಕಾಗತ್ತಾ ಪ್ರಶ್ನೆ ಬರುತ್ತೆ.
ಹ್ಮ್
ತಿರುಗೋದು ಬೇಡ, ಆ ತಿರುಗೋದನ್ನು ಗಮನಿಸ್ಕೊಂಡ್ರೆ ಸಾಕು ಅಲ್ವಾ?
ಹ್ಮ್ ಹೌದು.
ನಮ್ಮಲ್ಲಿ ನಾವೇನು ಮಾಡೋಣ, ಭೂಮಿ ತಾನೇ ತಿರುಗುತ್ತೆ, ಅದು ನಾವೇನು ಮಾಡೋಕ್ಕಾಗತ್ತದೆ ಅಂತಕ್ಕಂತಹ ಲೆಕ್ಕಾಚಾರಕ್ಕೆ. ಅದಕ್ಕೆ ದೇವಸ್ಥಾನ ಪ್ರದಕ್ಷಿಣೆ ಆಗ್ತಕ್ಕಂಥ ಅಭ್ಯಾಸ ಏನಕ್ಕೆ ಇಟ್ಟಿದ್ದೀವಿ ಇಟ್ಟಿದ್ದಾರೆ ಅಂದರೆ ಇದೇ ಕಾರಣ.
ಹ್ಮ್ ಹ್ಮ್
ದೇವಸ್ಥಾನಕ್ಕೆ ಹೋದರೆ ಪ್ರದಕ್ಷಿಣೆ ಹಾಕು, ಏಳು ಹಾಕು, ಹನ್ನೊಂದು ಹಾಕು ಅಂತ ಹೇಳ್ತಾರೆ. ಇದರ ಅರ್ಥ ಭೂಮಿ ಸತ್ಯ ತಿಳ್ಕೊಳ್ರಪ್ಪ ಅಂತಕ್ಕಂತಹ ಒಂದು ವಿಚಾರ. ಎರಡನೇದು, ಸಾಕಷ್ಟು ಜನಗಳು ಓಡಾಡಿರ್ತಕ್ಕಂಥ ಜಾಗದಲ್ಲಿ ಅವರ ಕಾಲಿಟ್ಟಂಥ ಜಾಗದಲ್ಲಿ ನಿಮ್ಮ ಕಾಲಿಟ್ಟಾಗ ಆ ಭೂಮಿಯಲ್ಲಿರ್ತಕ್ಕಂಥ ಎನರ್ಜಿ ಚಾರ್ಜಿಂಗ್ ಆಗುತ್ತೆ, ನಮ್ಮ ದೇಹಕ್ಕೆ ಚಾರ್ಜಿಂಗ್ ಆಗುತ್ತೆ.
ಹ್ಮ್
ಅದು ಆ ಕಲ್ಲು ಮಣ್ಣು ಏನಿರುತ್ತೆ ಆ ನೆಲ, ಅದು ನಮ್ಮ ದೇಹಕ್ಕೂ ತುಂಬ ಸಪೋರ್ಟಿವ್ ಕೊಟ್ಟಾಗ ಹಬ್ಬ ನನ್ನ ದೇವಸ್ಥಾನಕ್ಕೂ ಸ್ವಲ್ಪ ನೆಮ್ಮದಿ ಆಯಿತು, ಏನೋ ಹಿಂಸೆ ಇತ್ತು, ಮತ್ತು ದೇವಸ್ಥಾನಕ್ಕೆ ಹೋಗ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು.
ಹ್ಮ್ ಹ್ಮ್
ಇಲ್ಲಿ ದೇವರ ಮೇಲೆ ಸಮಾಧಾನ ಅಂತ ನಾವು ತಗೋತೀವಿ ಹೊರ್ತು ನಮ್ಮ ಕಾಲಿನ ಭಾಗ ಭೂಮಿಗೆ ಸ್ಪರ್ಶವಾದಂತಹ ಚಾರ್ಜಿಂಗ್ ಆದಂತಹ ಸತ್ಯಾಂಶವನ್ನು ನಾವು ಗುರುತಿಸ್ಕೊಳ್ಳಲ್ಲ,
ಹ್ಮ್
ನಾವು ಅದನ್ನು ಹೇಳಲ್ಲ.
ಹೌದು.
ದೇವಸ್ಥಾನಕ್ಕೆ ಹೋದಾಗ ಒಳ್ಳೇದಾಯಿತು, ಆ ದೇವಸ್ಥಾನ ಅಂದರೆ ಆ ದೇವ ದೇವ ದೇವ್ರ ಮೇಲೆ ಹೆಸರು ಹೇಳ್ಬಿಟ್ಟು ಒಳ್ಳೇದಾಯಿತು. ಸೊ ಏನೋ ಒಂದು ಒಳ್ಳೇದಾದರೆ ಸರಿ, ಆದರೆ ಒಂದು ದೇಹಕ್ಕೆ ಚಾರ್ಜಿಂಗ್ ಆಗಿದ್ದು ಸರಿ, ಮನೆಗೆ ಬಂದ ತಕ್ಷಣ ಎಲ್ಲ ಫುಲ್ ಆಫ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ದೇವಸ್ಥಾನದಲ್ಲಿ ಖುಷಿ ಇತ್ತು, ಮನೆಗೆ ಬಂದರೂ ಮಾಮೂಲಿ ಯಥಾ ಪ್ರಕಾರ ತಥಾಸ್ಥಿತಿ, ಅದೇ ಕೂಗಾಟ, ಅದೇ ಚೀರಾಟ. ಸೊ ಏನಾಯಿತು ನಿಮ್ಮ ಚಾರ್ಜಿಂಗು? ಆ ಜಾಗಕ್ಕಷ್ಟೇ ಸೀಮಿತ. ಅದೇ ದೇವಾಲಯದಲ್ಲಿ ಹೋದಾಗ ನಮಗೆ ಏನೆಲ್ಲ ಒಂದು ಎನರ್ಜಿ ಸಿಗುತ್ತೋ ಆ ಎನರ್ಜಿ ಚಾರ್ಜಿಂಗ್ ಪವರ್ ನಮ್ಮ ವಾಸದ ಮನೆಯಲ್ಲಿ ಇಟ್ಕೊಂಡಾಗ ಜಾಸ್ತಿ ನಾವು ಮನೆಯಲ್ಲೇ ವಾಸ ಮಾಡೋದು, ಮಲಗೋದು ಕೂರೋದು ಎಲ್ಲ ಮನೆಯಲ್ಲೇ. ಈಗ ಚಾರ್ಜಿಂಗ್ ಯಾವ್ದು ಮಾಡ್ಕೋಬೇಕು? ನಮ್ಮ ವಾಸದ ಮನೆಯಲ್ಲಿರ್ತಕ್ಕಂಥದ್ದನ್ನು ಚಾರ್ಜಿಂಗ್ ಮಾಡಿಕೊಂಡ್ರೆ ನಮಗೆ ನೆಮ್ಮದಿ ಸಿಗತ್ತೆ. ನಾವೇನು ಮಾಡ್ತೀವಿ, ಮನೇಲಿ ಯಾಕೋ ನೆಮ್ಮದಿ ಇಲ್ಲ, ಮನೇಲಿ ಯಾಕೋ ನೆಮ್ಮದಿ ಇಲ್ಲ, ಎಲ್ಲರ ಪ್ರಶ್ನೆನೂ ಅದೇ ಆಗತ್ತೆ.
ಹ್ಮ್
ಈಗ ನೆಮ್ಮದಿ ಇಲ್ಲ ಅಂದರೆ ಏನರ್ಥ? ಒಬ್ಬರಿಗೇನೋ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ಬೋದು, ಇನ್ನೊಬ್ಬರಿಗೆ ವಾಸ್ತು ಸರಿ ಇಲ್ಲ ಅಂತ ಹೇಳ್ಬೋದು. ಒಬ್ಬೊಬ್ಬರಿಗೂ ಒಂದೊಂದು ಹೇಳ್ತಾ ಹೋದಾಗ ಇಷ್ಟನ್ನು ಸರಿ ಮಾಡೋಕ್ಕಂತೂ ಆಗಲ್ಲ. ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಅರ್ಪಣೆಯನ್ನು ಮಾಡಿ ನೇರವಾಗಿ ವಿಚಾರಕ್ಕೆ ಹೋದರೆ, ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ದೇಹದಲ್ಲಿ ಏನೂ ಯಾವುದೇ ವಿಷಯದಲ್ಲಿ ನನಗೆ ಖುಷಿನೇ ಇಲ್ಲಪ್ಪ, ಬರೀ ಹಿಂಗೇ ಜೀವನ ಎಲ್ಲ ಆಗೋಯ್ತು ಅಂತ ಯೋಚನೆ ಮಾಡೋ ಪರ್ಸೆಂಟೇಜೇ ಜಾಸ್ತಿ.
ಹೌದು.
ಇದನ್ನು ಅಶಾಂತಿ ದೇಹ ಅಂತಾರೆ.
ಹ್ಮ್.
ಅಶಾಂತಿ ದೇಹ ಯಾವಾಗಲೂ ಮಲಗಿರಲಿ, ಕೂತಿರಲಿ, ಊಟ ಮಾಡಲಿ, ಯಾವಾಗಲೂ ಬೇಜಾರು, ನೋವು, ಹಿಂಸೆ ಇದರಲ್ಲೇ ಇರ್ತಾರೆ.
ದೇಹ.
ಇದು ನಿಮ್ಮ ಮಣ್ಣಿನಲ್ಲಿ, ನಿಮ್ಮ ವಾಸದ ಮನೆಯ ಮಣ್ಣಿನಲ್ಲಿ ಇರುವಂಥ ಅಂಶದ ಕೊರತೆ ನಿಮ್ಮ ದೇಹದ ಮೇಲೆ ನೀವು ಕಾಲಿಟ್ಕೊಂಡು ಮನೆಯಲ್ಲೆಲ್ಲ ಓಡಾಡ್ತಿರಲ್ಲ, ಅದು ನಿಮ್ಮನ್ನು ದೇಹವನ್ನು ರಿಪೇರಿ ಮಾಡೋದ್ರ ಬದಲು ಫುಲ್ ಒಂದು ಮಾನಸಿಕವಾದ ಹಿಂಸೆಗೆ ತೊಗೊಂಡೋಗಿ ತಳ್ತಾ ಇರುತ್ತೆ. ಏನು ಮಾಡೋದು, ಹೆಂಗೆ ಪೂಜೆ ಮಾಡೋದು? ಅದಕ್ಕೆ ದೇವ್ರ ಮೇಲೆ ಪ್ರೀತಿ.
ಹ್ಮ್.
ಕೆಲವರಿಗೆ ದೇವ್ರನಾರು ಮಾಡೋಣ ಅನ್ಕೋತಾರೆ, ಮೈಂಡ್ ಚೇಂಜ್ ಆಗ್ಬಿಡುತ್ತೆ.
ಹ್ಮ್.
ಮಾಡಿದ್ರು ನನಗೇನು ಗೊತ್ತಾಗಲಿಲ್ಲ, ದೇವಸ್ಥಾನಕ್ಕೆ ಹೋದೆ, ನೀನು ಹೇಳ್ದಂಗೆ ಅಷ್ಟೇನು ಖುಷಿ ಆಗಲಿಲ್ಲ, ನನಗೆ ಬೇಜಾರು ಹೋಗಲೇ ಇಲ್ಲ ಅಂತ.
ಹ್ಮ್.
ಸೊ ಇಲ್ಲಿ ದೇವ್ರು ಬೇಕಾ ಬೇಡವಾ, ಇದೊಂದು ಜಿಗುಪ್ಸೆ ಶುರುವಾಗತ್ತೆ ಇಲ್ಲಿ. ದೇವ್ರು ಬೇಕಾ ಬೇಡವಾ, ಬಿಡೋಕ್ಕಾಗಲ್ಲ, ಮನಸ್ಸಿಲ್ಲ, ಮಾಡೋಕ್ಕೋದ್ರೆ ಮನಸ್ಸಾಗ್ತಾ ಇಲ್ಲ, ಇದು ಒಂದು ಕಡೆ ಆಗತ್ತೆ.
ಬೇಡವಾ ಅಂತ. ಹ್ಮ್.
ಆದರೆ ಶಾಂತಿ ಇಲ್ಲದ ದೇಹ ಬೇಕಾ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಯೋಚನೆ ಮಾಡ್ತಕ್ಕಂಥ ವಿಚಾರ ಬರುತ್ತೆ.
ಹ್ಮ್.
ಈ ಅಶಾಂತಿಯಾದ ದೇಹ ನಿಮ್ಮ ಮಣ್ಣಿನಲ್ಲಿ, ನಿಮ್ಮ ವಾಸದ ಮನೆಯ ಮಣ್ಣಿನಲ್ಲಿ, ಅದು ಬಾಡಿಗೆ ಇರ್ಬೋದು, ಸ್ವಂತ ಇರ್ಬೋದು, ಏನೇ ಆಗಿರ್ಬೋದು, ಆ ಮಣ್ಣಿನಲ್ಲಿರ್ತಕ್ಕಂತಹ ರಹಸ್ಯವೇ ನಿಮ್ಮ ದೇಹದ ಮೇಲೆ ನಡೀತಾ ಇರ್ತಕ್ಕಂಥ ಪ್ರತಿಕ್ರಿಯೆ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಂಡಾಗ ಶಾಂತಿ ಇಲ್ಲ ಅಂದರೆ ನಿಮ್ಮ ಮನೆ ಬಗ್ಗೆ ಸ್ವಲ್ಪ ನೀವು ತೀರ್ಮಾನ ತಗೋಬೇಕು. ಏನು ತೀರ್ಮಾನ ಅಂತ ಇವತ್ತು ವಿಚಾರವನ್ನು ಹೇಳೋಣ. ತದನಂತರ ನೀವು ತೀರ್ಮಾನ ತಗೊಳ್ಳೋ ಪ್ರಯತ್ನ ಮಾಡಿ. ಮನೆ ಸರಿ ಇಲ್ಲ ಬಿಟ್ಬಿಡಿ,
ಹ್ಮ್.
ನಿಮ್ಮ ಟೈಮ್ ಚೆನ್ನಾಗಿಲ್ಲ ಪೂಜೆ ಮಾಡಿಬಿಡಿ, ಇದೆಲ್ಲ ಒಂದು ಸೈಡ್ ಗಿಡಿ, ಇದು ಮಾಮೂಲಿ ಇದ್ದದ್ದೇ, ಇದು ಇದು ಹೊಸದೇನಲ್ಲ.
ಹ್ಮ್. ಹೌದು. ಹ್ಮ್.
ಅದಲ್ಲ ವಿಚಾರ. ನೀವೇ ನಿಮ್ಮ ದೇಹದ ಬಗ್ಗೆ ತಿಳ್ಕೊಳ್ಳೋ ಬಗೆ ಹೇಗೆ, ಅದು ನಿಮ್ಮ ಮನೆಯಲ್ಲಿರುವ ಮಣ್ಣಿನ ಶಕ್ತಿ ಇದ್ದಾಗ ಏನು, ಇಲ್ಲದಿದ್ದಾಗ ಏನು, ಅದನ್ನು ನೀವು ತಿಳ್ಕೊಳ್ಳೋದು. ಇದು ಬೇರೆಯವರು ಹೇಳೋಕ್ಕಾಗಲ್ಲ, ಅದು ನೀವೇ ತಿಳ್ಕೊಬೇಕು. ಯಾಕೆಂದರೆ ಅವ್ರ ಮನೆಯಲ್ಲಿರ್ತಕ್ಕಂಥ ಶಕ್ತಿ ಅವರೇ ತಿಳ್ಕೊಬೇಕು. ಇದನ್ನು ಶಾಸ್ತ್ರ ಹೇಳೋರು, ಪುರೋಹಿತರು ಯಾರ ಕೈಲೂ ಹೇಳೋಕ್ಕಾಗಲ್ಲ. ಆ ಕಾರಣದಿಂದಾಗಿ ನೀವೇ ಇದನ್ನು ಕಂಡುಹಿಡ್ಕೋಬೇಕಂದ್ರೆ, ನಿಮಗೆ ಮನಃಶಾಂತಿ ಇಲ್ಲ, ನಿಮ್ಮ ದೇಹ ನಿಮ್ಮ ಸಪೋರ್ಟ್ ತಗೋತಾ ಇಲ್ಲ ಅಂದರೆ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಒಂದು ಹಲವಾರು ರೀತಿಯಲ್ಲಿ ಅಂತಕ್ಕಂಥ ನೀವೇನೇನು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ಅಲ್ಲೇ ಇದೆ, ಅದು ಮಣ್ಣಿನ ಅಂಶದಲ್ಲಿ ಇದೆ ಅಂತ ತಿಳ್ಕೊಂಡ್ರೆ ಸಾಕು.
ಹ್ಮ್. ಹ್ಮ್.
ಹಾಗಂತ ನಾವು ಏನೆಲ್ಲ ಒಡೆದಾಕ್ಬಿಟ್ಟು ಹೊಸ್ದಾಗಿ ಮಣ್ಣು ಹಾಕೋಕ್ಕಾಗತ್ತಾ ಅಥವಾ ಮಣ್ಣು ತೆಗೆದಾಕಕ್ಕಾಗತ್ತಾ ಅಂತ ಅನ್ಕೋಬೇಡಿ. ವಿಚಾರವನ್ನು ಮೊದಲು ತಿಳ್ಕೊಳ್ಳಿ, ಆಮೇಲೆ ಪ್ರಯತ್ನ ಮಾಡ್ತಕ್ಕಂಥ ವಿಷಯಕ್ಕೆ ನಾವು ಮುಂದಕ್ಕೆ ಹೋಗೋಣ.